COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ರಾಯಲ್ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ರಾಯಲ್ ಸಿನಿಮಾ ಇದು ನಾಳೆ ಪ್ರಪಂಚದಾದ್ಯಂತ ಏಕಕಾಲಕ್ಕೆ ಈ ಸಿನಿಮಾ ತೆರೆ ಕಾಣಲಿದೆ. ದಿನಕರ್ ತೂಗುದೀಪ ನಿರ್ದೇಶನದ ಸಿನಿಮಾ. ಸಿಕ್ಕಾಪಟ್ಟೆ ನಿರೀಕ್ಷೆಗಳಿವೆ ಈ ಸಿನಿಮಾಗೆ. ಚಾಲೆಂಜಿಂಗ್ ಸ್ಟಾರ್ Darshan ಅವರು ಜೊತೆಗೆ ಇಡೀ Darshan ಅವರ ಅಭಿಮಾನಿ ಬಳಗ ಸಪೋರ್ಟ್ ಕೊಟ್ಟಿದೆ. ಕಾರಣ ನಿಮಗೆಲ್ಲ ಗೊತ್ತೇ ಇದೆ, ದಿನಕರ್ ತೂಗುದೀಪ ಅವರು ಚಾಲೆಂಜಿಂಗ್ ಸ್ಟಾರ್ Darshan ಅವರ ಸಹೋದರ. ಈಗಾಗಲೇ Darshan ಅವರು ಈ ಸಿನಿಮಾವನ್ನ ವೀಕ್ಷಣೆ ಕೂಡ ಮಾಡಿದ್ದಾರೆ. ಇದೀಗ ಈ ಸಿನಿಮಾದ ಪ್ರಮೋಷನ್ ಎಲ್ಲ ಕಡೆ ಭರ್ಜರಿಯಾಗಿ ನಡೀತಾ ಇದೆ. ಇವತ್ತಿನ ಈ ಒಂದು ಎಪಿಸೋಡ್ನಲ್ಲಿ ದಿನಕರ್ ತೂಗುದೀಪ ಅವರು ಈ ಒಂದು ಪ್ರಮೋಷನ್ಗೆ ಚಾಲನೆಯನ್ನ 4 ದಿನಗಳ ಹಿಂದೆಯಷ್ಟೇ ನೀಡಿದ್ರು. ಆಟೋಗಳಿಗೆ ಈ ಸಿನಿಮಾದ ಪೋಸ್ಟರ್ ಅನ್ನ ಅಂಟಿಸುವ ಮೂಲಕ, ಸ್ಟಿಕ್ಕರ್, ಪೋಸ್ಟರ್ ಅಲ್ಲ, ಸ್ಟಿಕ್ಕರ್ ಅನ್ನ ಅಂಟಿಸುವ ಮೂಲಕ ಚಾಲನೆಯನ್ನ ನೀಡಿದ್ದಾರೆ. ಜೊತೆಗೆ ಈ ಸಿನಿಮಾದ ನಾಯಕ ನಟ ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಭರ್ಜರಿಯಾದಂಥ ರೆಸ್ಪಾನ್ಸ್ ಈ ಸಿನಿಮಾಗೆ ವ್ಯಕ್ತವಾಗ್ತಾ ಇದೆ. ಇರಲಿ, ವಿಚಾರ ಇದಲ್ಲ. ದಿನಕರ್ ತೂಗುದೀಪ ಅವರ ಸಿನಿಮಾ ಅಂತ ಹೇಳಿದ ಕೂಡಲೇ ಅದಕ್ಕೊಂದು ಗತ್ತು ತಾಕತ್ತು ಇದ್ದೇ ಇದೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದಿಷ್ಟು ನಿರ್ದೇಶಕರ ಸಿನಿಮಾ ಬರುತ್ತೆ ಅಂತಾದಾಗ ಸಿನಿಮಾಗೆ ಕಾಯ್ತಾ ಇರ್ತಾರೆ. ಅದೊಂದಿಷ್ಟು ನಿರ್ದೇಶಕರಿದ್ದಾರೆ. ಹೀರೋ ಯಾರೋ ಆಗಿರ್ಬೋದು, ಹೀರೋಯಿನ್ ಹೇಗೂ ಇರ್ಬೋದು, ಹಾಡು ಅದು ಇದು ಇದು ಯಾವುದು ಕೂಡ ಮ್ಯಾಟರ್ ಆಗೋದಿಲ್ಲ. ನಿರ್ದೇಶಕ ಯಾರು, ಓ ಇವರ ಈ ಸಿನಿಮಾಗೆ ಹೋಗ್ಬೇಕು ಅಂತ ಅದೆಷ್ಟೋ ಮಂದಿ ಅನ್ಕೋತಾರೆ. ಈ ಪೈಕಿ ದಿನಕರ್ ತೂಗುದೀಪ ಅವರ ಸಿನಿಮಾ ಕೂಡ ಒಂದು. ದಿನಕರ್ ತೂಗುದೀಪ ಅಂತ ಹೇಳಿದ ಕೂಡಲೇ ಸ್ಟಾರ್ ನಿರ್ದೇಶಕರು ಈ ಸಾಲಿಗೆ ಬೆರಳೆಣಿಕೆಯ ನಿರ್ದೇಶಕರಷ್ಟೇ ಬರ್ತಾರೆ. ದಿನಕರ್ ತೂಗುದೀಪ ಅವರು ಬೆರಳೆಣಿಕೆ ಸಿನಿಮಾವನ್ನ ಮಾಡಿರ್ಬೋದು. ಮಾಡಿರುವಂಥ ಸಿನಿಮಾಗಳೆಲ್ಲ ಅತ್ಯದ್ಭುತವೇ, ಎಲ್ಲ ದಾಖಲೆಯನ್ನ ಬರೆದಂಥ ಸಿನಿಮಾಗಳೇ. ಹೀಗಾಗಿ ರಾಯಲ್ ಸಿನಿಮಾದ ಬಗ್ಗೆ ಕೂಡ ನಿರೀಕ್ಷೆಗಳು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇದೆ. ನಟ ಚಾಲೆಂಜಿಂಗ್ ಸ್ಟಾರ್ Darshan ಅವರು ಅತಿ ದೊಡ್ಡ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ. ಅವರ ಸಹೋದರ ದಿನಕರ್ ಅನ್ನುವ ಕಾರಣಕ್ಕೋಸ್ಕರ ಈ ಸಿನಿಮಾದ ಬಗ್ಗೆ ನಿರೀಕ್ಷೆ ಅಲ್ಲ, ಬದಲಾಗಿ ದಿನಕರ್ ತೂಗುದೀಪ ಅವರ ತಾಕತ್ತೆ ಆಗಿದೆ. ದಿನಕರ್ ತೂಗುದೀಪ ಅವರ ಸಿನಿಮಾ ಅಂತ ಹೇಳಿದ ಕೂಡಲೇ ಅಲ್ಲಿ ಏನೋ ಒಂದು ಇದೆ ಅಂತ ಲೆಕ್ಕ. ಇದರ ಜೊತೆಗೆ ಈ ಸಿನಿಮಾದ ನಿರ್ಮಾಪಕರು ಜಯಣ್ಣ. ಜಯಣ್ಣ ಅಂತ ಹೇಳಿದ ಕೂಡಲೇ ಇಡೀ ಇಂಡಸ್ಟ್ರಿಗೇನೆ ಗೊತ್ತು. ಅದೆಂತೆಂಥ ಅತ್ಯದ್ಭುತ ಬಿಗ್ ಬಜೆಟ್ ಸಿನಿಮಾವನ್ನ ತಂದವರು.
ಜಯಣ್ಣ ಅಂತ ಹೇಳಿದ ಕೂಡ ಅದೊಂದು ಸ್ಟ್ಯಾಂಡರ್ಡ್ ಸಿನಿಮಾಗಳಂತ ಲೆಕ್ಕ. ಈ ಸಿನಿಮಾದ ನಿರ್ಮಾಪಕರು ಜಯಣ್ಣ. ಹೀಗಾಗಿ ಮತ್ತಷ್ಟು ಮಗದಷ್ಟು ಈ ಸಿನಿಮಾದ ಬಗ್ಗೆ ನಿರೀಕ್ಷೆಗಳು ಹೆಚ್ಚಾಗಿವೆ. ಈಗಾಗಲೇ ಬುಕ್ಕಿಂಗ್ ನಡೀತಾ ಇದೆ, ಭರ್ಜರಿಯಾದಂಥ ಬುಕ್ಕಿಂಗು. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳು ಭರ್ಜರಿಯಾಗಿ ಪ್ರದರ್ಶನವನ್ನು ಕಂಡು ದಾಖಲೆ ಮೇಲೆ ದಾಖಲೆಯನ್ನು ಬರೆಯಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.